Up down up down.
ಬುಜ್ಜಿ, ಗಾಡಿ ಓಡಿಸ್ತಾ ಇದೆಯಾ?
ಅಯ್ಯೋ, ಕಿವಿ ಗಾಡಿ ಓಡಿಸೋದು.
ಡೌನ್ ಡೌನ್, ನೀವು ಡೌನ್ ಮಾಡಿ, ಅವನ್ಗೆ ಡೌನ್. ಸುಸ್ತಾಗ್ತಾನ ನನ್ನ ಮಗ. ಸಾಕಾ? Down. Hi, hello, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ. ಸೊ ಎಲ್ರಿಗೂ ಯುಗಾದಿ ಹಬ್ಬದ ಪ್ರೀತಿಯ ಶುಭಾಶಯಗಳು. ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬನ್ನಿ ತೋರಿಸ್ತೀನಿ.
Hello hi.
Everyone,
Hello hi everyone.
happy Ugadi.
ಎಲ್ಲರಿಗೂ
ಎಲ್ಲರಿಗೂ ಶುಭಾಶಯಗಳು.
ಯಾವ ಶುಭಾಶಯ?
ಯಾವ ಶುಭಾಶಯಗಳು?
ಯುಗಾದಿ ಹಬ್ಬದ ಹ್ಯಾಪಿ ಯುಗಾದಿ ಅಂತ ಹೇಳಿ.
ಯುಗಾದಿ ಹಬ್ಬದ ಶುಭಾಶಯಗಳು. ಹೇಳಿ ಸುನಿ.
ಟೆಲ್ ಮೀ. ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ.
ಚೆನ್ನಾಗಿರಿ, ಖುಷಿಯಾಗಿರಿ.
ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಹಾಗೆ ಕೂಡ ಎಲ್ಲ ಆಚರಿಸಿ ಅಂತ ಹೇಳ್ತಾ ಬನ್ನಿ ಹೋಗೋಣ, ದೇವಸ್ಥಾನಕ್ಕೆ ಹೋಗ್ಬೇಕು, ಪೂಜೆ ಮಾಡಿಸ್ಕೊಂಡು ಬರೋಣ.
ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ತುಂಬ ವರ್ಷದ ನಂತರ ಯುಗಾದಿ ಹಬ್ಬನ ಅಟೆಂಡ್ ಮಾಡ್ತಿದ್ದೀನಿ,
ಸುನಿಲ್ ಕೈಲಿ ಮಾತಾಡ್ಸಿ ಮಾತಾಡ್ಸಿ. ತುಂಬಾ ವರ್ಷ ಎಲ್ಲ ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇರೋದು.
ತುಂಬ ಖುಷಿ ಕೂಡ ಆಗ್ತಿದೆ.
ಈ ವರ್ಷ ಸ್ಪೆಷಲ್ ಏನಕ್ಕೆ ಅಂತಂದ್ರೆ ಫಸ್ಟ್ ಟೈಮ್ ಸುನಿಲ್ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ನಮ್ಮ ಜೊತೆ.
ಚೆನ್ನಾಗಿ, ನೀ ಚೆನ್ನಾಗಿದ್ಯಾ? ಹ್ಮ್
ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೋಗೋಣ ಬನ್ನಿ, ಹೋಗೋಣ.
ಹ್ಮ್ ಹ್ಮ್ ಬಾ.
ಸ್ಲಿಪ್ಪರ್ ಹಾಕೊಳ್ಳಿ ಮಮ್ಮಿ.
ಹಾಕಂಡೆ.
ಹಾಯ್.
ಹಾಯ್, ಎಲ್ಲರೂ ಶುಭಾಶಯಗಳು.
ಏ ಹೋಗಪ್ಪ, ಯುಗಾದಿ ಹಬ್ಬದ ಶುಭಾಶಯ. ಬನ್ನಿ.
ಹಾಯ್.
ಪುಂಜಿತ ಹೇಳ್ದಾನೆ ಕಣ್ಣು ಮುಚ್ಕೊಂಡು.
ಏನಬ್ಬ?
ಇವತ್ತು ಯುಗಾದಿ ಹಬ್ಬ.
ಹೇಳಿ, ವಿಶ್ ಮಾಡಿ ಎಲ್ರಿಗೂ.
ಯುಗಾದಿ ಹಬ್ಬದ ಶುಭಾಶಯಗಳು.
ಹಾಂ, thank you mummy.
Happy Ugadi.
Thank you.
ಬೇವು ಬೆಲ್ಲ ತಿನ್ನಿ, ನಿಮ್ಮ ಜೀವನದಲ್ಲಿ ಸಿಹಿ ಜಾಸ್ತಿ ಇರಲಿ, ಕಹಿ ಕಡಿಮೆ ಇರಲಿ.
ಹಾಂ ಸುನಿಲ್.
ನನ್ನ ಗಂಡಂಗೆ ಮಾತ್ರ ಬರೀ ದಿನ ಸಿಹಿಯಾಗಿರ್ತದೆ.
ಹ್ಯಾಪಿ ಯುಗಾದಿ ವಿಷಯ, ಹ್ಯಾಪಿ ಯುಗಾದಿ ಎಲ್ಲರಿಗೂ ಕೂಡ.
ಹಾಂ,
ಮತ್ತೆ ಏ ಅಲ್ಲೆಲ್ಲ ಹೋಗ್ಬೇಡ ಬಾರೆ, ಇಬ್ರು ಮಾಡೋಣ. ಹಿಂಗೆ ಹಿಂದಿ ಕೊಡ್ತಿದ್ದಾರೆ.
ಆಯ್ತು.
ಏನು ಮಾಡ?
ಸೊ ನಮ್ಮ ಕಡೆಯಿಂದ, ನಮ್ಮ ಫ್ಯಾಮಿಲಿ ಕಡೆಯಿಂದ ಎಲ್ರಿಗೂ ಹ್ಯಾಪಿ ಯುಗಾದಿ.
ಅವ್ರನ್ನ ತೋರ್ಸ ಹೋಲಿ.
ಅಲ್ಲಿ ತೋರ್ಸ್ಕೊಂಡು ಬಂದೆ.
ತೋರ್ಸು ತೋರ್ಸು.
ಹ್ಯಾಪಿ ಯುಗಾದಿ. ಓಕೆ
ಚಲೋ ಚಲ್ತೆ.
ಓಕೆ, ಬನ್ನಿ.
ಆಲ್ರೆಡಿ ವಿಶ್ ಮಾಡಿದೆ.
ಸೊ ನಾವಿವಾಗ ಬಿಸಿಲು ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಬುಜ್ಜಿ ಇಲ್ಲಿ ಹೀಗೆ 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 ಹೋಗ್ಬೋದ್ವಾ? ಅಲ್ಲಿ ಬೈಕ್ ಮಾತ್ರ. ಬಾ ಬೇಗ, ಪಪ್ಪ ಬರ್ತಾರೆ, ಇಲ್ಲೇ ಬಂದ್ರು ಬಾ. ಸೊ ಮಮ್ಮಿ ಡ್ಯಾಡಿ ಹಿಂದೆ ಬರ್ತಾ ಇದ್ರು, ಅವ್ರು ಬೇರೆ ರೋಡಲ್ಲಿ ನೋಡ್ಬೇಕು. ಹಾಂ ಬರ್ತಾ ಇದ್ವಿ, ಇಲ್ಲೇ ಬನ್ನಿ. Come this side Suni.
ಪಪ್ಪ ಬೈಕ್ ಇಲ್ಲಿದೆ ಬಾಬಾ. ಇವಾಗ ನಾವು ಬಿಸಿಲು ಮಾರಮ್ಮನ ಟೆಂಪಲ್ಗೆ ಬಂದ್ವಿ. ಸುನೀಲ್ ಒನ್ ಟೈಮೂ ಬಂದಿಲ್ಲ. ನಾವು ತುಂಬ ಟೈಮ್ ಬರ್ತಾ ಇರ್ತೀವಿ ಹಬ್ಬ ಅಮಾವಾಸ್ಯೆ ಟೈಮಲ್ಲೆಲ್ಲ. ಯಾಕಂತಂದರೆ ತುಂಬ ಪವರ್ಫುಲ್ ದೇವರು ಬಿಸಿಲು ಮಾರಮ್ಮ ಅಂತ ಎಲ್ಲರಿಗೂ ಗೊತ್ತು, ಮೈಸೂರಲ್ಲಿರೋರ್ಗೆಲ್ರಿಗೂ ಆಲ್ಮೋಸ್ಟ್ ಗೊತ್ತು. ಸೊ ನಾವು ಬಿಸಿಲು ಮಾರಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ರಶ್ ಇರ್ತಾರೆ ಅಂತ ಅಂದ್ಕೊಂಡ್ವಿ. ಹೊರಗಡೆ ಅಂತೂ ಏನು ರಶ್ಶೇ ಇಲ್ಲ. ಬಟ್ ಒಳಗಡೆ ಹೋಗಿದ ತಕ್ಷಣ ಕ್ಯೂ ಸಿಸ್ಟಮ್ ಆಗ್ಬಿಟ್ಟಿತ್ತು. ಇಷ್ಟು ಜನಕ್ಕೆ ಅಂತ ಟೋಕನ್ ಇಸ್ಕೊಂಡು ಆಮೇಲೆ ಒಳಗಡೆ ಬಿಡ್ತಾಯಿದ್ರು. ಒಳಗಡೆ ತುಂಬ ರಶ್ ಇತ್ತು, ಬಟ್ ಹೊರಗಡೆ ಇಂಥ ರಶ್ ಏನಿರಲಿಲ್ಲ. ಬುಜ್ಜಿ ಇಲ್ಲಿ ನಾನು ಗಂಟೆ ಹೊಡಿಬೇಕು ಪಪ್ಪ, ಗಂಟೆ ಹೊಡ್ಸು ಗಂಟೆ ಹೊಡ್ಸು ಅಂತ ಇದ್ದ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು. ಇದು ಫಸ್ಟ್ ಯುಗಾದಿ, ಫಸ್ಟ್ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಸುನೀಲು, ಅದು ಬುಜ್ಜಿ ಜೊತೆ. ತುಂಬ ಖುಷಿ ಆಯಿತು. ಖುಷಿಯಿಂದನೇ ದೇವಸ್ಥಾನಕ್ಕೆಲ್ಲ ಬಂದ್ವಿ. ನಮ್ಮ ಬುಜ್ಜಿ ನೋಡಿ ಎಷ್ಟು ಆ್ಯಕ್ಟ್ ಮಾಡ್ತಾನೆ ಅಂದರೆ ಬರೀ ಡ್ರಾಮಾ ಮಾಡ್ತಾನೆ ಅವನು. ಅಲ್ಲಿ ನಿಂತ್ಕೊಬಿಡೋದು, ಶಿವ ಹಿಂಗೆ ನಿಂತ್ಕೊಳ್ಳುತ್ತೆ ಅಮ್ಮ ತ್ರಿಶೂಲ ಇಟ್ಕೊಂಡು ಅನ್ನೋದು. ಆದರೆ ಮಕ್ಕಳು ಏನೋ ಒಂಥರ ಅವ್ರು ಮಾಡೋ ತರಲೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ಅವನ್ನ ಮೇಂಟೈನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಅಲ್ಲಿ ಇಲ್ಲಿ ಎಲ್ಲ ನಿಂತ್ಕೋತಾ ಇದ್ದ. ನಾವು ಕೂಡ ಪೂಜೆ ಎಲ್ಲ ತಗೊಂಡು ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ದೀವಿ. ತುಂಬ ಜನ ಇದ್ದಾರೆ ನಮ್ಮ ಮುಂದೆ ಕೂಡ. ಸೊ ಅವರೆಲ್ಲ ಹೋದ್ಮೇಲೆ ನಾವು ಒಳಗಡೆ ಹೋಗಬೇಕು. ಒಳಗಡೆ ಎಲ್ಲರೂ ಹೋಗ್ತಾರೆ ಅಂತ ಏನಿಲ್ಲ, ಟೋಕನ್ ಯಾರು ತಗೋತಾರಲ್ವ ಅವರು ಒಳಗಡೆ ಹೋಗಿ ಹತ್ರದಿಂದನೇ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ಬೋದು. ನಾವು ಪ್ರತಿ ಸಲನೂ ಒಳಗಡೆ ಹೋಗೇನೆ ಬರ್ತೀವಿ. ಏನೋ ಒಂಥರ ಖುಷಿ, ನೆಮ್ಮದಿ ಅನ್ನೋ ರೀತಿ ಫೀಲ್ ಆಗುತ್ತೆ ಒಳಗಡೆ ಹೋದರೆ. ತುಂಬ ಹತ್ರದಿಂದನೇ ನೋಡ್ಬೋದು ದೇವ್ರನ್ನ ಅಲ್ವಾ. ಹಾಗಾಗಿ ಸುನೀಲ್ ಕೂಡ ಬಂದ್ರಲ್ಲ, ಒಳಗಡೆನೆ ಹೋಗಿ ಪೂಜೆ ಮಾಡಿಸ್ಕೊಂಡು ದೇವ್ರನ್ನ ಹತ್ರದಿಂದ ನೋಡಿ ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ವೇಟ್ ಮಾಡ್ತಾಯಿದ್ವಿ. ಮಿನಿಮಮ್ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಅಂದರೆ ಬಿಸಿಲುಗೂ ಸೆಕೆಗೂ ಯಾಕೆ ಕೇಳ್ತೀರಾ, ಜನ ತುಂಬ ಇದ್ರು ಅಂತ ಅಂದರೆ ಇನ್ನೂ ಸೆಕೆ ಹೆವಿ ಆಗುತ್ತೆ. ಸೊ ನೋಡ್ತಿದ್ದೀರಲ್ವ, ಎಷ್ಟೊಂದು ಜನ ಬಂದಿದ್ರು. ನೆಕ್ಸ್ಟು ನಾವು ಒಳಗಡೆ ಹೋದ್ವಿ. ನೋಡ್ತಾ ಇದ್ರಲ್ವ ಎಷ್ಟು ಹತ್ರದಿಂದ ವಿಡಿಯೋ ಮಾಡಿದೆ ಅಪ್ಪ. ನಾನು ಪ್ರತಿ ಸಲನೂ ವಿಡಿಯೋ ಮಾಡ್ಕೋತೀನಿ, ಏನೋ ಒಂಥರ ಖುಷಿ ಅನಿಸುತ್ತೆ. ಬಿಸಿಲು ಮಾರಮ್ಮ ಹಂಗೆ ಅಲಂಕಾರ ಎಲ್ಲ ಮಾಡಿರ್ತಾರೆ, ಎಳ್ನೀರನ್ನ ಕೊಡ್ತಾರೆ, ಬೇವಿನ ಸೊಪ್ಪನ್ನ ತಗೋ ಕೊಡ್ತಾರೆ, ಹಾರ ಎಲ್ಲನೂ ಪೂಜೆ ಎಲ್ಲನೂ ಮಾಡಿಸ್ತಾರೆ. ಎಳ್ನೀರೆಲ್ಲನೂ ಅಲ್ಲೇ ಹಿಂದೆ ಕೊಚ್ಬಿಟ್ಟು ಹಾಕ್ತಾರೆ. ಬಿಸಿಲು ಮಾರಮ್ಮಂಗೆ ಎಳ್ನೀರೆಲ್ಲ ತಂಪು ಅಲ್ವಾ ಅಂತ ಕೊಡ್ತೀವಿ ಅಲ್ವಾ. ಸೊ ಇಲ್ಲೂ ಕೂಡ ಇಷ್ಟು ಜನ ಮಿನಿಮಮ್ ಅಂದರೆ ಒಂದು 30 to 35 ಮೆಂಬರ್ಸ್ನ ಬಿಟ್ಟಿದ್ರು ಒಳಗಡೆ. ಇದೆಲ್ಲ ಆದಮೇಲೆ ಹೊರಗಡೆ ಬರಬೇಕಾದ್ರೆ ಫ್ಯಾಮಿಲಿ ಫೋಟೋ ಅಂತ ಅಂದ್ಬಿಟ್ಟು ವೀಡಿಯೋನೇ ಮಾಡ್ಕೊಬಿಟ್ಟಿದ್ದಾರೆ ಸುನೀಲು. ಸೊ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು, ಖುಷಿ ಕೂಡ ಆಯಿತು, ಒಳ್ಳೆ ಪೂಜೆ ಎಲ್ಲ ಆಯಿತು ಅಂತ ಅಂದ್ಬಿಟ್ಟು. ಇನ್ನು ಬುಜ್ಜಿಗೆ ಅಳ್ತಾ ಇದ್ದ, ಹಠ ಮಾಡ್ತಾ ಇದ್ದ, ಚಂಡಿ ಹಿಡಿಯೋದು ಮಾಡ್ತಾ ಇದ್ದ. ಹಾಗಾಗಿ ಸ್ವಲ್ಪ ಅಂತರ ಹಾಕ್ಸ್ಬಿಡೋಣ ಅವನಿಗೆ ಅಂತ ಅಂದ್ಬಿಟ್ಟು ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಆಂಜನೇಯನ ದೇವಸ್ಥಾನದಲ್ಲೇ ಹಾಕ್ಸೋದು ಅಂದರೆ ಎವ್ರಿ ಮಂತ್ ಏನು ಹಾಕ್ಸಲ್ಲ ಬುಜ್ಜಿಗೆ, ಅವಾಗವಾಗ ಹಾಕಿಸ್ತೀವಿ. ಈ ಸಲ ತುಂಬ ಅಳ್ತಾ ಇದ್ದ, ಸ್ವಲ್ಪ ಹಠ ಮಾಡೋದು, ಶೀತ ಬೇರೆ ಆಗ್ಬಿಟ್ಟಿತ್ತು. ಸೊ ಹಾಕ್ಸೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಇಲ್ಲಿ ತಿರುಪತಿ ತಿಮ್ಮಪ್ಪ, ಶಿವಪ್ಪ ಮತ್ತು ಆಂಜನೇಯ ಸ್ವಾಮಿ ಎಲ್ಲನೂ ಒಂದೇ ದೇವಸ್ಥಾನದಲ್ಲಿ.
ಈ ದೇವಸ್ಥಾನ ಕೂಡ ತುಂಬಾ ಫೇಮಸ್. ಇಲ್ಲೇ ಹಾಕ್ಸೋದು ಬುಜ್ಜಿಗೆ ಯಾವಾಗ್ಲೂ. ಅಂದರೆ ಅವ್ನು ಚಂಡಿ ಎಲ್ಲ ಮಾಡ್ತಾನಲ್ಲ, ಜಾಸ್ತಿ ಹಠ ಮಾಡೋದು, ಅಳೋದು ಹಿಂಗೆಲ್ಲ ಮಾಡಿದಾಗ ಇಲ್ಲಿ ಹಾಕ್ಸ್ತೀವಿ. ಅಂದರೆ ಇವಾಗ ದೇವ್ರಿಗೆ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಇವಾಗ ಬೇಡ, ಈವ್ನಿಂಗ್ ಬನ್ನಿ ಅಂತ ಹೇಳಿದ್ರು. ನಾವು ಸರಿ ಹೆಂಗೋ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಫುಲ್ ದೇವಸ್ಥಾನ ಎಲ್ಲ ನೋಡಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ರೀಲ್ಸ್ ಮಾಡೋದಿತ್ತು. ಯುಗಾದಿ ಅಂತ ಅಂದರೆ ಯುಗಾದಿ ಹಬ್ಬದ ಸ್ಪೆಷಲ್ಲೇ ಮಾಡಬೇಕು. ಬೇವಿನ ಸೊಪ್ಪು ಬೆಲ್ಲ ಎಲ್ಲ ಇಟ್ಕೊಂಡು. ಸೊ ಅದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಅದು ಇದು ಗಡಿ ಬಿಡಿಯಲ್ಲಿ ಒಂದೇ ಒಂದು ರೀಲ್ಸ್ ಮಾಡಿದ್ದು ಅನಿಸುತ್ತೆ. ಇನ್ನು ವೀಡಿಯೋಸ್ ತಾನೇ ಸಾಂಗ್ ಎಲ್ಲ ಸೆಟ್ ಮಾಡಿ ಹಾಕ್ತಾಯಿದ್ದೆ ನಾನು. ಸೊ ಚೆನ್ನಾಗಿ ಬಂತು, ಒಂದೇ ಟೆಕ್ಗೆ ತುಂಬಾ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಅಂದರೆ ಸುನೀಲ್ ಟೈಮೇ ಇಲ್ಲ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ, ರೀಲ್ಸ್ ಎಲ್ಲ. ಬಟ್ ಹಬ್ಬ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ವಲ್ಲ ಇಬ್ರು, ವೀಡಿಯೋಸ್ ಮಾಡ್ಕೊಬೇಡ ಇವಾಗ ಮಾಡ್ಕೊಳ್ಳಿಲ್ಲ ಅಂತಂದರೆ ಮತ್ತೆ ಈ ಡ್ರೆಸ್ಸಲ್ಲೇ ಹೀಗೆ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಚೆನ್ನಾಗಿ ಬಂತು, ಒಂದೇ ಟೆಕ್ಕಿಗೆ ಚೆನ್ನಾಗಿ ಬಂತು, ಖುಷಿ ಕೂಡ ಆಯಿತು ಈ ವಿಡಿಯೋ ನೋಡಿ. ಮತ್ತು ಬುಜ್ಜಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು ಅಂತ ಅಂದಲ್ಲ, ಮಕ್ಕಳು ಡಾಕ್ಟರ್ ಸಿಗ್ತಾರೆ, ಅವ್ರಿಗೆ ಕಾಲ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೆ. ಬುಜ್ಜಿಗೆ ಅಲ್ಲೇನೇ ಅಡ್ಜಸ್ಟ್ ಆಗೋದು, ಒನ್ ಟೈಮ್ ಸಿರಪ್ ಹಾಕಿದ್ರೆ ಸಾಕು ಸ್ಟಡಿ ಆಗಿಬಿಡ್ತಾನೆ. ಚೆನ್ನಾಗಿ ಅವ್ರ ಪಾಪ ತಂದಿದ್ದು ಕಿಂಡರ್ ಜಾಯ್, ಐಸ್ ಕ್ರೀಮು ಎಲ್ಲನೂ ಚೆನ್ನಾಗಿ ತಿಂದ. ಕೋಲ್ಡಾಗಿ ತಲೆ ಎಲ್ಲ ಭಾರ ಅನ್ನೋ ರೀತಿ ಫೀಲ್ ಆಗ್ತಿದೆ ಅವನಿಗೆ ಅನಿಸುತ್ತೆ, ಕಣ್ಣಲ್ಲೆಲ್ಲ ನೀರು ಬರೋ ಥರ. ಸೊ ಹಾಗಾಗಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ವಿ. ಹಾಸ್ಪಿಟ್ಲಲ್ಲಿ ಇನ್ನೇನು ಒಂದು 15 ಮಿನಿಟ್ಸ್ ಇರ್ತಾರೆ ಡಾಕ್ಟರು ಅಂತ ಅಂದರು. ಬೇಗ ಬೇಗನೆ ಹೋಗಿ ಅವನಿಗೆ ತೋರಿಸ್ಕೊಂಡು ಮತ್ತೆ ಅಲ್ಲಿ ಅವನಿಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಈವ್ನಿಂಗ್ ಹೋಗಿ ಬನ್ನಿ ಅಂತ ಹೇಳಿದ್ರಲ್ವ. ಸೊ ಬಂದ್ವಿ, ದೇವರಿಗೆ ಅಭಿಷೇಕ ಎಲ್ಲ ಮಾಡಿ ಅಲಂಕಾರ ಕೂಡ ಮಾಡಿದರು. ಚೆನ್ನಾಗಿ ಅನ್ನಿಸ್ತು. ಬುಜ್ಜಿ ಪಾಪ give me money give me money ಅಂತ ಇದ್ದ ಇಲ್ಲಿ ಹುಂಡಿಗೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಎಷ್ಟು ವಿಶಾಲವಾಗಿದೆ ಅಂತಂದರೆ ಜಾಗ ಒಂಥರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಚೆನ್ನಾಗಿದೆ, ಖುಷಿ ಖುಷಿಯಾಗಿ ಹೋಗಿ ಬಂದ್ವಿ. ಬಂದಿದ್ದೆಲ್ಲ ಆದಮೇಲೆ ಬುಜ್ಜಿ ಜೊತೆ ಆಟ ಆಡಲೇಬೇಕು ಅವರಪ್ಪ ಯಾವಾಗ್ಲೂ. ಸೊ ಇವಾಗ ಆಟ ಆಡ್ತಾ ಇದ್ದಾರೆ. ನನ್ನನ್ನು ಕರೆದ್ರು, ನಾನು ವೀಡಿಯೋ ಮಾಡ್ತಿದ್ದೆ ಅಲ್ವಾ. ಸೊ ನಾನು ನೆಕ್ಸ್ಟ್ ಬರ್ತೀನಿ, ಆಟ ಆಡ್ತಾ ಇರಿ ನೀವು ಅಂತ ಅಂದೆ. ಬುಜ್ಜಿ ಶಟಲ್ ಕಾಕ್ ಹೆಂಗೆ ಆಡೋದು ಅಂತ ಕಲಿತಾ ಇದ್ದಾನೆ ಇವಾಗ. ಅವನಿಗೆ ಮೊದಲು ಬ್ಯಾಟ್ ಇಟ್ಕೊಂಡು ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಇವಾಗ ಒಂದೆರಡೇ ದಿನಕ್ಕೆ ಈ ರೀತಿ ಆಗ್ಬಿಟ್ಟಿದ್ದಾನೆ. ಇನ್ನು ಅವ್ರ ಪಪ್ಪ ಹೋಗೋ ಅಷ್ಟರಲ್ಲಿ ಚೆನ್ನಾಗಿ ಆ್ಯಕ್ಟಿವ್ ಆಗಿಬಿಡ್ತಾನೆ. ಸೊ ಶಟಲ್ ಕಾಕ್ ಆಟ ಅಂದರೆ ಇಷ್ಟ, ಬಟ್ ಫ್ರೀ ಇದ್ದಾಗ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಬುಜ್ಜಿ ನಾನು ವೀಡಿಯೋ ಮಾಡ್ತೀನಮ್ಮ, ನಾನು ಹೇಳ್ಕೊಡ್ತೀನಿ ಶಟಲ್ ಕಾಕ್ ಆಡೋದು ಹೆಂಗೆ ಅಂತ, ಬಾ ಇಲ್ಲಿ ನೀನು ಆಟ ಆಡು ನೆಕ್ಸ್ಟು ಅಂತ ಹೇಳ್ತಾ ಇದ್ದ. ಸೊ ನಾನು ಓಕೆ ಅಂತ ಅಂದ್ಬಿಟ್ಟು ಅವ್ನು ಹಂಗೆ ಚಿಕ್ಕದಾಗಿ ವಿಡಿಯೋ ಕ್ಲಿಪ್ನ ತೊಗೊಂಡೆ. ಇನ್ನು ನೈಟ್ ಊಟ ಮಾಡಿ ಮಲ್ಗೋದೇನೆ, ಸ್ವಲ್ಪ ಬೇಗನೆ ಮಲ್ಕೋತೀವಿ, because 6ಗೆಲ್ಲ ಎದ್ದು ವಾಕಿಂಗ್ ಜಾಗಿಂಗ್ ಎಲ್ಲ ಹೋಗೋದ್ರಿಂದ ಬೇಗನೆ ಮಲಗಬೇಕು, ಬುಜ್ಜಿನೂ ಬೇಗನೆ ಮಲಗಿಸ್ಬೇಕು ಅಂತ. ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ ಎಷ್ಟು ಗಂಟೆಗೆ ಎದ್ದು ಏನೆಲ್ಲ ಕೆಲಸಗಳಾಯಿತು ಅಂತ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇನೆ. ಆ್ಯಂಡ್ ಯುಗಾದಿ ಹಬ್ಬಕ್ಕೆ ಸುನೀಲ್ ಇದ್ದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಸೊ ನಾನು ಯಾವ ಹಬ್ಬಕ್ಕೂ ಇರಲ್ಲ, ಯಾವ ಹಬ್ಬಕ್ಕೂ ಇರಲ್ಲ ಅಂತ ಹೇಳ್ತಾ ಇದ್ದೆ. ಒಂದೊಂದೇ ಹಬ್ಬಕ್ಕೆ ಸುನಿಲ್ ಕೂಡ ಸಿಗ್ತಾ ಇದ್ದಾರೆ, ಖುಷಿ ಕೂಡ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.